ಇದು ಎಲ್ಲದಕ್ಕೂ ಬೇಸತ್ತೆ ಅವರು. ಸಿದ್ದರಾಮಯ್ಯನವರು ಮೊನ್ನೆ ದಿಲ್ಲಿಗೆ ಹೋದಾಗ ಇಂಡಿಯಾ ಟುಡೇ ಅವ್ರನ್ನ ಕರೆಸಿ ಇಂಟರ್ವ್ಯೂ ಕೊಟ್ಟಿತ್ತು. ಐದು ವರ್ಷ ನಾನೇ ಮುಖ್ಯಮಂತ್ರಿ, D K Shivakumar C M ಆಗಬೇಕು ಅಂತಾರೆ, ಅವ್ರಿಗೇನಷ್ಟು ಶಾಸಕರ ಬೆಂಬಲ ಇಲ್ಲ, ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ಗೆ ನನ್ನದೇ ನೇತೃತ್ವ ಹೇಳ್ಬಿಟ್ರು. ನೀವು ಮುಳ ದಿಲ್ಲಿ ನಾಯಕರುಗಳು ಏನಾರು ಬಾಯ್ ಬಡ್ಕೊಳ್ಳಿ ಅಂತ. ಈಗ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಈ ಸಭೆಗಳ ಬಗ್ಗೆನೂ ಕಂಪ್ಲೇಂಟ್ ಮಾಡಿದಾರಂತೆ. ಲಾಸ್ಟ್ ಟೈಮ್ ದಿಲ್ಲಿಗೆ ಹೋಗಿ ಆ ಹೇಳಿಕೆ ಕೊಟ್ರಲ್ಲ, ಹೇಳಿಕೆ ಕೊಟ್ಟ ಮೇಲೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಮನೆಗೆ ಹೋಗಿದ್ರು, ಸಿದ್ದರಾಮಯ್ಯನವರು ಹೋಗಿದ್ರು, ಡಿ ಕೆ ಶಿವಕುಮಾರ್ ಹೋಗಿದ್ರು. ಮೊದಲು ಡಿ ಕೆ ಶಿವಕುಮಾರ್ ಹೊರಟರು, ಆನಂತರ ಸಿದ್ದರಾಮಯ್ಯನವರು ಹೊರಟರು. ಸಿದ್ದರಾಮಯ್ಯನವರು ನೇರವಾಗಿ ಹೋಗಿದ್ದು ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಗೆ, ಎ ಐ ಸಿ ಸಿ ಅಧ್ಯಕ್ಷರ ಮನೆಗೆ. ಅಲ್ಲೂ ಕಂಪ್ಲೇಂಟ್ ಮಾಡಿದಾರಂತ, ಇದು ಯಾಕೋ ನನಗೆ ಸರಿ ಕಾಣಿಸ್ತಿಲ್ಲ ನೋಡಿ ಅಂತ. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನು ಕರ್ನಾಟಕ ಕಾಂಗ್ರೆಸ್ಸಿನ ಉಸ್ತುವಾರಿ ಸ್ಥಾನದಿಂದ ಬದಲಾವಣೆ ಮಾಡಬೇಕು ಅಂತಾನೆ ಒಂದು ಪ್ರಯತ್ನ ಶುರು ಮಾಡಿದ್ದಾರೆ. ಅದರ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರನ್ನು ಬದಲಾಯಿಸಿ ಅಂತ. ಈ ಸಲ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು, ಹೊರಗೆ ಬಂದು ಮಾಧ್ಯಮಗಳ ಕ್ಯಾಮ್ರಾಗಳಿದ್ದಾಗ ಹೇಳಿದ್ರು, ಪಕ್ಷದ್ದೇನು ಚರ್ಚೆ ಆಗಿಲ್ಲ ಅಂತ. ಕ್ಯಾಮ್ರಾಗಳಿದ್ದಾಗ ಹೇಳಿದ್ರು ಪಕ್ಷದ್ದೇನು ಚರ್ಚೆ ಆಗಿಲ್ಲ ಅಂತ. But he is very vocal about it. ಈ ಸರ್ಕಾರಕ್ಕೆ ಅಸ್ತಿತ್ವ, ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಸಂದರ್ಭದಲ್ಲಿ ದಿಲ್ಲಿಯಲ್ಲಿ ಒಂದು ಸಭೆ ಆಯ್ತಲ್ಲ, ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಎಲ್ಲ ಹೋಗಿದ್ರು. ಅದೇ ಸಭೆಯಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋದು, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗೋದು, ಅವರು ಒಬ್ಬರೇ ಉಪಮುಖ್ಯಮಂತ್ರಿ ಆಗಿರ್ತಾರೆ, ಬೇರೆ ಯಾರು ಉಪಮುಖ್ಯಮಂತ್ರಿ ಆಗೋದಿಲ್ಲ ಅಂತ ನಿರ್ಧಾರ ಆಯ್ತಲ್ಲ. ಆ ನಿರ್ಧಾರವನ್ನು ಒಂದು ಪ್ರೆಸ್ ನೋಟ್ನಲ್ಲಿ ಪ್ರಕಟಿಸಿದರು. ಮೇ ಹದಿನೆಂಟೇನೋ ರಫ್ಲಿ ಡೇಟ್ ನೆನಪಿರೋದಾದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಹದಿನೆಂಟು ಹಂಗೆ ಆಸುಪಾಸಿನಲ್ಲಿ. ಆ ಪ್ರೆಸ್ ನೋಟ್ನಲ್ಲಿ ಸ್ಪಷ್ಟವಾಗಿತ್ತು, ಡಿ ಕೆ ಶಿವಕುಮಾರ್ ಅವರು ಲೋಕಸಭೆ ಚುನಾವಣೆ ಮುಗಿಯುವ ತನಕ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಮುಂದುವರಿತಾರೆ ಅಂತ. ಲೋಕಸಭೆ ಚುನಾವಣೆ ಮುಗಿದ ಮೇಲೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು, ಮುಗೀತಲ್ಲ ಲೋಕಸಭಾ ಚುನಾವಣೆ, ಬದಲು ಮಾಡಿ ಇನ್ನು ಅಂತ, ಬದಲು ಮಾಡಿ ಅಂತ. ಇದು ನೀವು ಒಂದು ಪಾನ್ ಮೂವ್ ಮಾಡ್ತೀರಿ ಅನ್ನೋದಾದ್ರೆ ನಾವು ಇನ್ನೊಂದನ್ನು ಮೂವ್ ಮಾಡ್ತೀವಿ ಅನ್ನೋದರ ಲೆಕ್ಕಾಚಾರ ಆಯಿತು. ಅಂದರೆ ಪುಷಿಂಗ್ ಟು the wall ಅಂತಾರೆ, ಗೋಡೆ ತನಕ ತಳ್ಳದಪ್ಪ ಸಿದ್ದರಾಮಯ್ಯನವ್ರನ್ನ, ಸಿದ್ದರಾಮಯ್ಯನವರ ಟೀಮನ್ನು ದಿಲ್ಲಿಯಲ್ಲಿ ಕೂತ್ಕೊಂಡು ಗೋಡೆ ತನಕ ತಳ್ಳೋದು. ಒಬ್ಬ ವ್ಯಕ್ತಿ ಗೋಡೆ ತನಕ ತಳ್ಳಿಸಿಕೊಂಡು ಹಿಂದಿನ್ನೇನು ಹೋಗೋದಕ್ಕೆ ಏನೂ ಇಲ್ಲ ಅಂದಾಗ ಏನು ಮಾಡ್ತಾನೆ? ತಿರುಗಿ ಬೀಳ್ತಾನೆ, ಬಿದ್ದಿದಾರಿಗೆ ತಿರುಗಿ. ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ, ಮುಂದಿನ ಎಲೆಕ್ಷನ್ನು ನನ್ನ ನೇತೃತ್ವದಲ್ಲೇ, ನನ್ನ ಸ್ಥಾನಕ್ಕೆ ಬರಬೇಕು ಅಂತ ಪ್ರಯತ್ನಿಸ್ತಾ ಇರುವವರಿಗೆ ಹೆಚ್ಚಿನ ಶಾಸಕರ ಬೆಂಬಲ ಇಲ್ಲ ಅಂತ ಮುಖ್ಯಮಂತ್ರಿಗಳೇ ಹೇಳೋದು. ಕೆ ಪಿ ಸಿ ಸಿ ಅಧ್ಯಕ್ಷರನ್ನು ಬದಲಾವಣೆ ಮಾಡಿ, ಪಾಪ ಎಷ್ಟು ಅಂತ ಬರ್ಡನ್ ಮಾಡ್ತೀರಿ ಅಂತ ಮಾತಾಡ್ತಾರೆ ಇವರು. ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ತುಂಬ ದೊಡ್ಡ ಇಲಾಖೆ, ಭಾರಿ ನೀರಾವರಿ ದೊಡ್ಡ ಇಲಾಖೆ, ಬೆಂಗಳೂರು ಉಸ್ತುವಾರಿ ಅವರು, ಅದರ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿಯೂ ಮಾಡಿದ್ರೆ ಪಾಪ ಒಬ್ಬ ಮನುಷ್ಯ ಎಷ್ಟು ಅಂತ ಜವಾಬ್ದಾರಿ ಹೊರೋದಕ್ಕಾಗತ್ತೆ ಅಂತ ಮಾತಾಡ್ತಾರೆ ಇವರು. ತಾಲೂಕು ಪಂಚಾಯತು, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದ್ದಾವೆ, B B M P election ಬರ್ತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಪಕ್ಷವನ್ನು ಬೇರು ಮಟ್ಟದಿಂದ ಸಂಘಟಿಸಬೇಕಾಗತ್ತೆ, ಆದ್ದರಿಂದ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯಾಗಲಿ ಅಂತ ಒಂದು ಪಾನು ಮೂವ್ ಮಾಡಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಕಡೆ ಉಪಮುಖ್ಯಮಂತ್ರಿ, ಇನ್ನೊಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರು, ಎರಡು ಸ್ಥಾನ, ಎರಡು ಜವಾಬ್ದಾರಿ ಅಥವಾ ಎರಡು ಅಧಿಕಾರಗಳ ಪೈಕಿ ಹೆಚ್ಚಿನ ತೂಕದ ಅಧಿಕಾರ ಯಾವುದು ಅಂದರೆ ಕೆ ಪಿ ಸಿ ಸಿ ಅಧ್ಯಕ್ಷರು. ಅವ್ರ ಕೈಲಿ ಸಂಘಟನೆ ಇದೆ. ಅದಕ್ಕೆ ಹೋಲಿಸಿದರೆ ಉಪಮುಖ್ಯಮಂತ್ರಿ ಸ್ಥಾನ ಆಗಲಿ, ನೀರಾವರಿ ಸಚಿವ ಸ್ಥಾನ ಆಗಲಿ, ಬೆಂಗಳೂರು ಅರ್ಬನ್ ಸ್ಥಾನ ಆಗಲಿ ಕಡಿಮೆ ಅದು. ಇಲ್ಲಿ ಸಂಘಟನೆ ಇದೆ ಕೈಯಲ್ಲಿ, ಅದಕ್ಕೆ ನಾವು ಕೊಕ್ಕೆ ಹಾಕ್ತೀವಿ ಅನ್ನೋ ಪ್ರಯತ್ನವನ್ನು ಶುರು ಮಾಡಿದ್ದಾರೆ. ಜೊತೆಗೆ ಉಸ್ತುವಾರಿ ಆಗಿರುವಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಪಕ್ಷಪಾತಿಯಾಗಿದ್ದಾರೆ. ಪಕ್ಷಪಾತಿ ಅಂದರೆ ಕಾಂಗ್ರೆಸ್ಸಿನ ಪಕ್ಷಪಾತಿ ಅಲ್ಲ, ಕಾಂಗ್ರೆಸ್ಸಿನ ಒಂದು ಬಣದ ಪಕ್ಷಪಾತಿಯಾಗಿದ್ದಾರೆ ಅಂತ ಈ ಪಾನನ್ನು ಮೂವ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇಂಟ್ರೆಸ್ಟಿಂಗ್ ಆಗುತ್ತಿದ್ದು. ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಚಿವರನ್ನ ಯಾಕೆ ಕರೆದು ಸಭೆ ಮಾಡ್ತಿದ್ದೀರಿ, ಕೆಲವು ಸಚಿವರ ಅಸಮಾಧಾನ ಇದೆ ಅಂದರೆ ಸಚಿವರು ಶಾಸಕರೇ ಅಲ್ಲವಾ ಅಂತ ಕೇಳಿದ್ರು. ಸಚಿವರು ಶಾಸಕರೇ ಅಲ್ಲವಾ ಅಂತ. ಇವತ್ತು ಸತೀಶ್ ಜಾರಕಿಹೊಳಿ, ಎಸ್ ಎಸ್ ಮಲ್ಲಿಕಾರ್ಜುನ್, ಬೋಸರಾಜು, ಸಂತೋಷ್ ಲಾಡ್, ಶರಣ್ ಪ್ರಕಾಶ್ ಪಾಟೀಲ್, ಡಿ ಸುಧಾಕರ್, ಮಧು ಬಂಗಾರಪ್ಪ, ಪ್ರಿಯಾಂಕ್ ಖರ್ಗೆ, ದಿನೇಶ್ ಗುಂಡೂರಾವ್, ಲಕ್ಷ್ಮೀ ಹೆಬ್ಬಾಳ್ಕರ್, ಕೆ ವೆಂಕಟೇಶ್ವರನ್ನ ಕರೆದಿದ್ರು ಒನ್ ಟು ಒನ್ ಸಭೆಗೆ. ಹನ್ನೊಂದು ಜನರನ್ನು ಕರೆದಿದ್ರು ಇವತ್ತು. ಕೆಲವರು ಮಾತಾಡಿದ್ದಾರೆ ಮೀಟಿಂಗ್ ಆದಮೇಲೆ, ಕೇಳಿಸ್ಕೊಳ್ಳಿ.
ಕೆಲವರು ಬಂದಾಗ ಇಂಥ ನಮ್ಮ ಕೆಲಸ ಆಗ್ಬೇಕಂತ ನಮ್ಮ ಇಲಾಖೆಗೆ ಅವ್ರ ಕಡೆ ಒಂದು ಲಿಸ್ಟ್ ಇತ್ತು. ಸುಮಾರು ಒಂದು ಹನ್ನೆರಡು ಜನ ಎಮ್ ಎಲ್ ಎ ಆದರೆ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ಅಟೆಂಡ್ ಮಾಡಿದ್ದೀವಿ ನಾವು. ಸೊ ಅದ್ರ ಮತ್ತೆ ಒಂದು ಎರಡು ಮೂರು ಅಟೆಂಡ್ ಮಾಡಿಲ್ಲ. ಶಾಸಕರು ಏನೋ ಕೆಲವು ಕಡೆ ನಮ್ಮ ಕೆಲಸ ಆಗಿಲ್ಲ ಅಂತ ಬಹಿರಂಗವಾಗಿ ಹೇಳಿಕೆ ನೀಡಿದ್ರು. ಅದ್ರ ಹಿನ್ನೆಲೆಯಲ್ಲಿ ಅವರೇ ಖುದ್ದಾಗಿ ಕೇಳ್ತಿದ್ದಾರೆ. ಅವಶ್ಯಕತೆ ನಮ್ಮ ತಪ್ಪುಗಳನ್ನು ನಮಗೆ ಮುಂದಾಗೋಲ್ಲ, ನಾವೆಲ್ಲ ಒಳ್ಳೇದೇ ಅಂತೀವಿ. ಬಹಿರಂಗವಾಗಿ ಸುಮಾರು ಜನ ಹೇಳಿದ್ರಲ್ಲ, ಆದರೆ ಅವರು ಮಾಡಲೇಬೇಕು. ಕ್ಯಾನ್ಸರ್ ಫಸ್ಟ್ ಸ್ಟೇಜ್ನಲ್ಲಿ ಆದರೆ ಅದಕ್ಕೆ ಕಡಿಮೆ ಔಷಧಿ ಮಾತ್ರ ಇದೆ. ತರ್ಡ್ ಸ್ಟೇಜ್ ಆದರೆ ಫೋರ್ತ್ ಆದರೆ ಕಷ್ಟ ಅಂತ ಅದಕ್ಕೆ ಫಸ್ಟ್ ಸ್ಟೇಜ್ನಲ್ಲಿ ಮಾಡೋದು ಒಳ್ಳೆಯದು.
ಏನಿಲ್ಲ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನೇನು ವರ್ಕ್ಗಳು ಮಾಡಿರ್ತಕ್ಕಂಥದ್ದು ಅದನ್ನು ಭಾಳ ಗಮನ ಇಟ್ಕೊಂಡು ಕೆಲವೆಲ್ಲ ವಿಚಾರಗಳನ್ನು ಕೇಳಿದರು, ಭಾಳ ಖುಷಿಪಟ್ಟರು. ಯಾಕೆಂದರೆ ಮಲೆನಾಡು ಭಾಗದಲ್ಲಿ ಮತ್ತು ಹಿಂದಿನ ವ್ಯವಸ್ಥೆಯಲ್ಲಿ ಏನಾಗಿತ್ತು ಅಂದರೆ ಸುಮಾರು ಸಾವಿರಾರು ಶಾಲೆಗಳಿಗೆ ಅನುದಾನವನ್ನು ಕೊರತೆಯನ್ನು ಮಾಡಿದರು. ನಾವು ಬಂದಮೇಲೆ ಈ ವಿಶ್ವ ಏನು ವಿಕಾಸ ಯೋಜನೆ ಅಡಿಯಲ್ಲಿ ಸಾಕಷ್ಟು ಪೂರ್ಣ ಮಾಡಿದ್ವಿ. ಇನ್ನೂ ಸ್ವಲ್ಪ ಶಾರ್ಟೇಜ್ ಇದೆ, ಅದರಲ್ಲಿ ನನಗೆ ಅದೊಂದಕ್ಕೆ ಸ್ವಲ್ಪ ಸಹಕಾರ ಬೇಕು, ಅದು ಬಿಟ್ಟರೆ ಮತ್ತೇನು ಇಲ್ಲ ಇಲ್ಲ ಅಂತ ಹೇಳಿ ಹೇಳಿದಾಗ ಅವರು ಭಾಳ ಖುಷಿಪಟ್ಟರು. ಆದರೆ ಎಜುಕೇಷನಲ್ಲಿ ನನಗೆ ಸಿ ಎಸ್ ಆರು ಮತ್ತು ಫೌಂಡೇಶನ್ನು ಬೇರೆ ಬೇರೆಯವರು, ಅಜೀಂ ಪ್ರೇಮ್ಜಿ ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಇವರೆಲ್ಲರೂ ಕೂಡ ಸಾಕಷ್ಟು ಸಹಕಾರ ಮಾಡೋದು ಅವ್ರು ಖುಷಿಪಟ್ಟರು. ಆರೋಪ ಪ್ರತ್ಯಾರೋಪ ಅದನ್ನು ಬರೀ ನಿಮ್ಮ ಮೀಡಿಯಾದಲ್ಲಿ ಏನಾದರೂ ಹಾಗಿದ್ರೆ ಅವ್ರಿಗೆ ಕರೆಸಿ ಅವ್ರು ಹೇಳ್ತಾರೆ. ಆ ಥರ ಚರ್ಚೆಗಳು ಆಗಲಿಲ್ಲ. ಅದ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡತಕ್ಕಂಥದ್ದು ಅವಶ್ಯಕತೆಯೂ ನಾನು ಭಾವಿಸೋದಿಲ್ಲ. ಅದು ಮೋಸ್ಟ್ಲಿ ನನಗನ್ಸುತ್ತೆ ಜಾಸ್ತಿ ಮೀಡಿಯಾದಲ್ಲಿ ಆಗಿರಬೇಕೇ ಹೊರತು ನಮ್ಮಲ್ಲಾಗಿರೋದು ಸರಿ ಮಾಡ್ಕೋತಾರೆ, ಅದು ಹೈಕಮಾಂಡ್ ಇದ್ದಾರೆ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.
ಕೆಲವು ಡಿಮಾಂಡ್ಗಳು ಶಾಸಕರದು ನಮ್ಮ ಇಲಾಖೆವಾರೇನಿದೆ ಅಲ್ಲಿ ಮನವಿ ಮಾಡಿರ್ತಕ್ಕಂಥದ್ದು, ಅದರ ಬಗ್ಗೆ ಚರ್ಚೆ. ಅದ್ರ ಜೊತೆಗೆ ಆ, ನನ್ನ ಸಂಪೂರ್ಣ ಎರಡು ವರ್ಷದ ಅವಧಿ ಏನು ನಮಗೆ ಪಕ್ಷ, ನಮ್ಮ ಎಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಾಹುಲ್ ಗಾಂಧಿ ಅವಕಾಶ ಕೊಟ್ಟಿದ್ದರು. ನಮ್ಮ ಸಂಪೂರ್ಣ ವರದಿಯನ್ನು ಅವ್ರಿಗೆ ಒಪ್ಪಿಸಿದ್ದೇವೆ. ನಮ್ಮ ಇಲಾಖೆಯಲ್ಲಿ ಏನು ಹೊಸದಾದಂಥ ಕಾರ್ಯಕ್ರಮಗಳು ತಂದಿದ್ದೀವಿ ಅದ್ರ ಬಗ್ಗೆ ಮನವರಿಕೆ ಮಾಡ್ಕೊಂಡು, ಅದ್ರ ಜೊತೆ ಏನೇನೋ ಸಲಹೆಗಳಿದ್ದರೆ ಅವ್ರ ಜೊತೆ ಕೇಳ್ಕೊಂಡು ಮುಂದೆ ನಮ್ಮ ಬರ್ತಕ್ಕಂಥ ದಿನಗಳಲ್ಲಿ ಇನ್ನು ಯಾವ ರೀತಿಯಾದಂಥ ನಾವಿನ್ನ ಹೆಚ್ಚಿನ ಮಟ್ಟದಲ್ಲಿ ಜನಕ್ಕೆ ರೀಚ್ ಆಗ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.